ಚಪ್ಪಲು.
ಬಾಸ್ ಹೊರಗೆ ಬರೋ ಮಟ್ಟ ನಾ ಚಪ್ಪಲ್ ಹಾಕಂಗಿಲ್ಲ. ಹೇಳ.
ನಿಮ್ ಬಾಸ್ ಏನಾರ ಹೊರಗ್ ಬಂದಂದ್ರ ನನ್ ಕಾಲಾಗಿರೋ ಚಪ್ಲಿ ತಗದ್ ನಿಮ್ ಬಾಸಿಗೆ ನಾನ ಖುದ್ದು ಕೈಲಿ ಹಾಕ್ತೀನಿ ಆತ. ನಿಮ್ ಬಾಸ್ ಬರಂಗಿಲ್ಲ.
ನಾ ಇದನ್ನ ನೋಡಲ್ಲ. ಬಂದ್ಬಿಡ.
ತಲೆ ಕೆಟ್ಟ ಕೆರ ಹಿಡಿತ್ ನನ್ಗೆ ಈಗ. ಬಾಸ್ ಇದಕ್ ಹೋಗ್ಯಾರ ನಾನು. ಚಟ್, ಯಾರ್ ಕಣ್ ಬಿತ್ತೇನ?
ಗತ್ತು ಬಿಡ್ದಕತ್ ಹೇಳಿ ಆದ ಹೇಳಿ ಈಗ ನಾವ್ ಒಟ್ಟ ಬಿಡಕ್ ಹೋಗ್ಬಾರ್ದು ಅದನ್ನ.
ಏನ್ ಮಾಡ್ಬೇಕ್ ಈಗ? ಗತ್ ಬಿಡಕ್ ಏನ್ ಮಾಡ್ಬೇಕ್ ಮತ್?
ಹೋಗ್ ಬಿಡಣ ಬಾ, ಸ್ವಲ್ಪ ಏನ್ರ ಬ್ಯಾಸರ ಐತಿ, ಸ್ವಲ್ಪ ಜ್ಯೂಸ್ ಪಾಸ್ ಕುಡಿದ್ ಬರೋಣ ಹೋಗಿ.
ನನಗೇನು ಬೇಡ ಈಗ.
ಬಾ ಹೋಗ್ಬ್ರು.
ಬಾಸ್ ಹೊರಗ್ ಬರ್ಬೇಕ ಅಷ್ಟ.
ಎಲ್ಲಿ ಹೋಗಲ್ಲ, ಸ್ವಲ್ಪ ಅನಿವಾರ್ಯ ಏನೋ ಸ್ವಲ್ಪ ನಮ್ ಬಾಸ್ ಹಂಗ ಹೋದ ಹತ್ತಕೊ. ನಾವ್ ಸ್ವಲ್ಪ ನಮ್ ಬಾಸ್ ಡೆವಿಲ್ ಮೂವಿ ಮಾಡಕತ್ತಾರ, ಹೆಂಗಿರ್ಬೇಕು ನಾವ್? ಬಾಸ್ ಇಲ್ಲಿ ಶತ್ರು ಪತ್ರ ನೋಡ್ಕೊಂಡ್ ಬರಕ್ ಸ್ವಲ್ಪ ಕಾಮನಿ ಅದು. ಒಳಗ್ ಒಳಗ್ ಹೋಗುದು ಬರುದು ಅವ್ರದ್ದು ಹೆಂಗಿರ್ಬೇಕು ನಾವ್? ಹಕ್ಕ ಅವ್ರ ಅವ್ರು ಹಂಗ ತಾವ್ ಹಂಗ ಆಗಿರಕ್ ಬರ್ತನ. ನಮ್ದೊಂದ್ ಗತ್ತ ಮರ ಬಿಡಕ್ ಹೋಗ್ಬಾರ್ದ. ಚಪ್ಪಲು.
ಬಾಸ್ ಹೊರಗ್ ಬರೋ ಮಟ್ಟ ನಾ ಚಪ್ಪಲ್ ಹಾಕಂಗಿಲ್ಲ.
ಅಣ್ಣ, ಗಾಡಿ.
ದೋಸ್ತ, ಗಾಡಿ ಹತ್ತಂಗಿಲ್ಲ. ನಾ ಅಲ್ಲಿ ಸೈಡ್ ಹೆಚ್ಚಿ ಬಿಡಿ ಈಗ ಅದನ್ನ, ಸಾಕಷ್ಟ.
ಅಣ್ಣ, ಇಂಥ ಹುಡುಗರು ಬಿಸ್ಲಾಗ ಈಗ ಹಂಗ ಬರತ್ತೀರಿ ಮರ, ಕಾಲನೆಲ್ಲ ಏನಿಲ್ಲ, ಕಾಲ್ ಸುತ್ತ ಇಲ್ಲ ಕಾಲ್ ನಮ್ಮ.
ಆ ಬಿಸಿ ದೇವ್ರಿಗೆ ಸಮೇತ ಗೊತ್ತಾಗಿ ಬಾಸ್ನ ಹೊರಗ್ ಬಿಡ್ಲಿ ಅವ್ರು, ಸಾಕ್.
ಬಾಸಿಗೆ ನೀನು ಅಭಿಮಾನ, ನಾನು ಮೆಚ್ಚಿದೆ, ನಾನು ಬರಗಾಲ ಅಡ್ಡಾಡ್ತೀನಿ. ಬಾಸ್ ರಿಲೀಸ್ ಆಗ್ಬೇಕೇ.
ಏ
ಎತ್ತ ಬರಾಕತ್ತೀರಿ?
ಯಾಕ್ರಲೇ ಪಾದಯಾತ್ರೆ ಮಾಡತ್ತೀರನ?
ನಮ್ ಬಾಸ್ ಅಂದ್ರೆ ನಮ್ಮ ಅಣ್ಣ, ನಮ್ ಬಾಸ್ ರಿಲೀಸ್ ಆಗೋ ಮಟ್ಟ ಚಪ್ಪಲ್ ಹಾಕೊಳ್ಳೋದು ದೇವ್ರಿಗೆ ಹರಕಿ ಹೊತ್ತಾನ. ಆ ತೀರತೈತಿ ಅದು ಹೆಚ್ಚಿ ಮತ್ತ ಬಡ ಮಂದಿ.
ಲೇ, ನನ್ ಮಾತ್ ಕೇಳಿ.
ಈ ಕೊಡಿ.
ನನ್ ಮಾತ್ ಕೇಳಿ.
ನಡಿ ಹೊರ ನಡಿ.
ಏ ಏ ತಡಿ, ನನ್ ಮಾತ್ ಕೇಳಿ. ನಿಮ್ ಬಾಸ್ ಏನಾರ ಹೊರಗ್ ಬಂದಂದ್ರ ನನ್ ಕಾಲಾಗಿರೋ ಚಪ್ಲಿ ತಗದ್ ನಿಮ್ ಬಾಸಿಗೆ ನಾನ ಖುದ್ದು ಕೈಲಿ ಹಾಕ್ತೀನಿ ಆತ. ನಿಮ್ ಬಾಸ್ ಬರಂಗಿಲ್ಲ.
ಬರ್ತಾರು.
ಬರಂಗಿಲ್ಲ.
ಅಂದ್ರ ನೀ ಬರಿಗಲ್ಲ ಅಡ್ಡಾಡ್ತೀಯ?
ಹಾ, ಅಡ್ಡಾಡ್ತ್ನು.
ಅಡ್ಡಾಡ್ತಿ,
ಅಡ್ಡಾಡ್ತಿ. ಹಾ.
ಇಲ್ಲ ಇಟ್ಕೋ, ಇಲ್ಲಿ ಇಂತಲ್ ಇಟ್ಕೋ, ಇಂತಲ್ ಇಂತಲ್.
ಹಾ, ಇಟ್ಟುಗೋತ್ನು.
ಹೋಗಿ ಈಗ.
ಏ ಕಂಡಿನ್ಲೇ, ಹೋರ್ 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 ಹೋರ್ಲೇ ಹೋರ್.
ನೀ ಹೋರಿ.
ಹೋರ್ ಹೋರ್.
ಅಲ್ಲಿ ಮೊದಲ ಇದನ್ನ ತಗೋಬೇಕಾಗದೆ.
ತಿನ್ಕೋತ ಹೋಗ್ರಿ ಕಾಪ. ನೀವು ಮಾತಾಡಿ ಮಾತಾಡಿ ನಿಮಗ್ ಸುಸ್ತಾಗಿರ್ಬೇಕ. ಮೊದಲು ನೀವು ತಿಂದ ರಸ ರಸ ಆಗ್ರಿ, ಆಮ್ಯಾಗ ನಮ್ ಜೋಡಿ ಮಾತಾಡ್ರಿ.
ಹಾ, ಮಡಿಚಿ ಮಡಿಚಿ ಮುಕ್ಕಳ ಹಾಕೋದ. ಗೋ.
ಏ ತಮ್ಮ, ಏ
ಬಾಸ್ ಎಂಟ್ರಿ ಕೊಡ್ತಾರಲ್ಲ, ಬಾಸ್ ಎಂಟ್ರಿ ಕೊಡ್ತಾರಲ್ಲ, ಅವಾಗ ಕಸು ಬೇಕಲ್ಲ ನಿನಗ, ಅದ್ರ ಸಂಬಂಧ.
ನಡಿಯೋ, ಹೋಗು. ಕೊಡ್ತಾರ, ಆಮೇಲೆ ಜೊತೆ ಮಾತಾಡ್ತೀವಿ. ಗೋ.
ಅಲ್ಲ, ಪಾದಯಾತ್ರೆ ಹೊಂಟ್ರಿ, ಅಟ್ ಕಬ್ಬ ಇಟ್ಕೊಂಡ್ ಹೋಗ್ರಿ.
ಅದ ಇದನ್ನ ಮಡಿಚಿ ಮುಕ್ಕಳ ಹಾಕೋ ಹೆಂಗ ಬರ್ತೀನಿ ನಡಿ.
ಕಬ್ಬ ದೌಡಿಗೆ ಸುರ್ಕೊರ್ಲಿ, ಕಾಲ್ ಸುರ್ಕೊಂಡ್ ಹೋಗ್ತದ ನೋಡ.
ಹೋಲ್ ಬಿಡ್ಲೆ, ಏ ಹೋಲ್ ಬಿಡ್ಲೆ, ಹೋಲ್ ಬಿಡ, ಹಂಗಳ ಅವ್ರ
ಏ, ನಾ ಪುಕ್ಕಾಡವ ಪುಕ್ಕಾಡನಂದ್ರೆ ಏನ್ ತಿಳಿದ್ರಿ?
ಹೋಲ್ ಬಿಡ.
ಅಣ್ಣ, ಏನ್ ತಲೆ ಕೆಡ್ಸ್ಬೇಡ. ಮನಿಗ್ ಹೋಗಿ, ಮನಿಗೆ ಹೋಗಿ, ನಾನು ಹೋಗ್ತೀನಿ ಮನಿಗೆ. ಆ ನನ್ನ ಮಕ್ಕಳಿಗೆಲ್ಲ ಈಗ ಹೆಂಗಂದ್ರ ನಮಗ ನಮ್ಮ ಬಾಸ್ ರಿಲೀಸ್ ಆಗಿ ಅಕ್ಕಾರ. ಆ ನನ್ನ ಮಕ್ಕಳಿಗೆಲ್ಲ ಉತ್ತರ ಕೊಡೋಣ ಆತ. ಗೋ ಬಾ ಬಾ, ನಾ ಹಾಕಿ ನಮ್ಮ ಸ್ವಲ್ಪ ಕೆಲಸ ಐತಿ.
Many months.
ಮಚ್ಚ, ನೀನು ರೆಡಿ ಆಗ. ಅಣ್ಣನ ಒಳಗದನ ಕರ್ಕೊಂಡ್ ಬರ್ತೀನಿ. ಚಾಲ್ ಮುಕ್ಕೊಂಡ್ ಹೋಗಿಬಿಡು ನಟ. ಅಣ್ಣ, ಅಣ್ಣ, ಇಲ್ಲ ಮರ. ಅಣ್ಣ, ನ್ಯೂಸ್ ಗೊತ್ತಾತ್ ನಿನಗ?
ಏನದ?
ಬಾಸ್ ರಿಲೀಸ್
ಕರೆ ಹೇಳಿ.
ಕರಿಯೋಗ ನೋಡಲ್ಲ.
ದೇವ್ರ ದೇವ್ರ
ಅಣ್ಣ, ಅಣ್ಣ, ಬಂದಣ.
ಬನ್ನಿ ಬನ್ನಿ.
ಪಟ್ಟ ಪಟ್ನ.
ಏ, ಅವ ಯಾವ್ಯಾವ ಏನೇನೋ ಮಾತಾಡ್ತಾರ, ಫೋನ್ ಹಚ್ಚಲಿ ಅವ್ರಿಗೆ.
ತಡಿಯ. ಏ ಪುಕ್ಕ ಕಂಡು ಎತ್ತು, ಸಾರಿ ಸಾರಿ, ಪುಕ್ಕಟಾನು ಎಲ್ಲಿದ್ದಿ ಈಗ? ನಾವ್ ಮೊನ್ನೆ ನಿಮ್ಮ ಅಡ್ಡ ಬಂದಿವಲ್ಲ, ಈಗ ನೀ ನಮ್ಮ ಅಡ್ಡ ಬರಬೇಕ ಗೊತ್ತಿಲ್ಲ. 5 ನಿಮಿಷ ಅಲ್ಲ, 2 ನಿಮಿಷ ನೀ ಇರಬೇಕ ಇಲ್ಲಿ. ಓಕೆ, ತಿಳಿತು? ಹಾ, ಬಾ.
ಏನಂದವ?
ಬರ್ತಾ ಅಂತ ಬಾ ನೀ. ಅಣ್ಣ, ಅಣ್ಣ, ಚಪ್ಪಲ.
ಆ ಮಗ ಏನ್ ಜಿದ್ದ ಹಾಕ್ಯಾನ ನಮ್ ಜೋಡಿ.
ಓ.
ಅವನ ಇವತ್ ನನ್ನ ಕಾಲಾಗ ಚಪ್ಪಲ್ ಹಾಕಸ್ಕೊಳವನ.
ನಡಿ. ನಡಿ ನಡಿ ನಡಿ.
ಮೈ ಕಿಂಗ್.
ಹತ್ ಗಾಡಿ ಹತ್, ಚಾಲು ಮಾಡ.
ಟೈಗರ್ ಟೈಗರ್ ಬ್ಯಾಕ್ ಆತ್ ನೋಡಿ. ಟೈಗರ್ ಬರೋ ಸೌಂಡಿಗೆ ಎಲ್ಲಾರು ಅಂಜ್ಬೇಕೀಗ.
ಸೌಂಡ್ ಕೇಳ ಬಾದ ಸಾತು ಬಾರಣ. ಬರಬ ಬಂದ ಗಾಡಿ ತೆಗಿ.
ಏನಪ್ಪ ಫೋನ್ ಹಚ್ಚಿದಿರ್ಲಿ, ದೊಡ್ಡ ಇದ್ರಗತ್ಲಿ ಏನಾತೀಗ?
ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿಂದ್ರ ಬಾ ಇಲ್ಲಿ.
ಚಪ್ಪಲ್ ಹಾಕೊಳ್ಳೋ ಅವಕಾಶ ಇಲ್ರಲೇ ನಿಮ್ದ.
ಇಲ್ಲಿಂದ್ರ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಓಯ್, ಬರಾಕೋ ಇಲ್ಲಿ ನಿಂದ್ರಿ.
ಏಯ್ ತಡಿ, ಆವಾಜ್ ಕಮ್ಮ ಮಚ್ಚ, ತೋರ್ಸ್.
ಏ ಅಲ್ಲ, ಏನ್
ಸರಿ.
ಏಯ್, ನೀವೇನ್ ತೋರ್ಸುದು?
ತೋರಿಸ್ತೀವಿ?
ನಾವು ನೋಡ್ತೀವಿ. ಏನದ ಅಂತಂದ್ ಹೇಳಿಲ್ಲಿ.
ನ್ಯೂಸ್ ನೀವು ಮೊನ್ನೆ ಏನಂದ್ರಿ? ಕರೆದ್ರಿ ನ್ಯೂಸ್ ನೋಡತ್ತ ನೀವು ನಮ್ಗೆ ಹೇಳಿದ್ರೆ.
ಇವತ್ತ ನೀವು ನೋಡ್ರಿ ನ್ಯೂಸ್ ನೋಡು ನಮ್ದು.
ಇವತ್ತು ನೀ ನೋಡ, ಫೋನ್ ತೆಗಿ ನೋಡ.
ಅಲ್ಲ, ರಿಲೀಸ್ ಆಗ್ಬಿಟ್ಟನ ಡಿ ಬಾಸ್.
ಅವರ ಬಾಸ್ ರಿಲೀಸ್ ಆಗ್ಯಾರ.
ಹಲೋ ಕಮ್ ತೆಗಿ ಹಾಕ.
ಏ, ಏನೋ ಒಂದ್ ಮಾಸ್ ಶೀಟ್ನಾಗ ಅಂದಿರ್ತೀವಿ ಮಾರ.
ಹಾಕು, ಮಾತಿ ತಕಂಗಿರ ನಾವು ಹಾಕ್ ಮೊದಲು ಹೇಳ್ತಾನ.
ಅಣ್ಣ, ನೀ ಹಾಕ್ಬೇಡ, ಇದಕ್ಕ ನಾವ್ ಹಾಕ್ತಿವಿ. ನೀನ್ ಗತ್ ಕಮ್ಮ ಆಕತ್, ಬ್ಯಾಡ, ನಾ ಹಾಕ್ಬೇಡ.
ನೋಡ, ಮಾತ್ ಕೊಟ್ಟಿ ಅಂತಂದ್ಮ್ಯಾಗ ನಡ್ಕೋಬೇಕು, ಇಲ್ಲಾಂದ್ರೆ ಮತ್ ನಮ್ದ ಡಾನ್ ಇದಕ್ ಮರ್ಯಾದೆ ಇರಂಗಿಲ್ಲ.
ಅಣ್ಣ, ಬ್ಯಾಡಣ್ಣ.
ಆಯ್ತಿಲ್ಪ, ನಿಂದ ಮುಗೀತ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದನ್ನ ಹಾಕಿಲ್ಲ.
ಅಣ್ಣ.
ಹಾಕು ಮಗನ. ಡಿ ಬಾಸ್ ಫ್ಯಾನ್ಗಳು ನಾವ, ಮಾತಿ ತಕ್ಕಂಗಿರ್ತೀವಿ ನಾವ. ಓಯ್, ನಿಮ್ಮ ಬಾಸ್ ಹಾಕಿ ಸುಸ್ತಾಗ ಜ್ಯೂಸ್ ಮಾಡಿ ಕುಡ್ಸಿ. ತೋ ತೋ ನಡಿ.
ಏಯ್, ಒಂದ್ ಮಾತ್ ತಲೆ ಇಟ್ಕೋರಿ, ಹುಲಿ ಕಾಡ್ನ್ಯಾಗಿದ್ರು ಹುಲಿನ, ಬೋಣ್ಯಾಗಿದ್ರು ಹುಲಿನ.
ಓಯ್, ಕೇಳಿಲ್ಲ.
ಅದ ಜೈ ಡಿ ಬಾಸ್ ಹುಲಿ ಯಾವತ್ತಿದ್ರುನ ಹುಲಿನ.
ಜೈ ಡಿ ಬಾಸ್ ಹುಲಿನ.